ಒಂದು ಅಗ್ನಿ ದುರಂತ, ನಾಲ್ಕು ಶಾಪ್ಗಳು ಸುಟ್ಟು ಭಸ್ಮವಾಗಿರುವಂಥದ್ದು, ಲಕ್ಷಾಂತರ ರೂಪಾಯಿ ಮೌಲ್ಯದ ಉಪಕರಣಗಳು ಕೂಡ ಸುಟ್ಟು ಭಸ್ಮವಾಗಿವೆ, ಸುಟ್ಟು ಕರಕಲಾಗಿವೆ. ಇದು ಒಂದು ಆಕಸ್ಮಿಕ ಅಗ್ನಿ ದುರಂತವೋ ಅಥವಾ ಶಾರ್ಟ್ ಸರ್ಕ್ಯೂಟೋ ಅನ್ನುವಂತಹ ಅನುಮಾನಗಳು ಇರುವ ಸಂದರ್ಭದಲ್ಲಿಯೇ ಈ ಶಟರ್ಗಳ ಮುಂಭಾಗದಲ್ಲಿ ಅರ್ಧಂಬರ್ಧ ಸುಟ್ಟು ಸತ್ತು ಬಿದ್ದಿರುವಂತಹ ಕೋಳಿ ಈ ಅಗ್ನಿ ದುರಂತದ ಮತ್ತೊಂದು ಕಥೆಯೇ ಹೇಳ್ತಾ ಇರುವಂತಹ ಚಿತ್ರ ಘಟನೆ ಇದು. Kalaburagi ಯ ರಾಮಮಂದಿರ ಬಳಿ ಸಂಭವಿಸಿರುವ ಅಗ್ನಿ ದುರಂತ. ಮೊದಲಿಗೆ ಈ ಅಗ್ನಿ ದುರಂತದಲ್ಲಿ ಏನೇನು ಹಾನಿ ಆಗಿದೆ ಅನ್ನುವಂಥದ್ದನ್ನು ನೋಡೋಣ. ಇದು ಒಂದು ಶಾಂತಲಿಂಗೇಶ್ವರ ಇಂಜಿನಿಯರಿಂಗ್ ಎಲೆಕ್ಟ್ರಿಕಲ್ ಶಾಪ್ ಇದು. ಇಲ್ಲಿ ಸಾಕಷ್ಟು ರೈತರ ಪಂಪ್ ಸೆಟ್ಗಳು ರಿಪೇರಿಗಾಗಿ ತಂದಿರುವಂತಹ ಪಂಪ್ ಸೆಟ್ಗಳಿದ್ದಾವೆ. ಸಾಕಷ್ಟು ಅಲ್ಲಿ ಎಲೆಕ್ಟ್ರಿಕಲ್ ಉಪಕರಣಗಳು ಕೂಡ ಇರುವಂಥದ್ದು ನೋಡ್ಬೋದು. ಇಡೀ ಎಲೆಕ್ಟ್ರಿಕಲ್ ಶಾಪೇ ಈ ರೀತಿ ಸಂಪೂರ್ಣ ಸುಟ್ಟು ಕರಕಲಾಗಿ ಹೋಗಿರುವಂಥದ್ದನ್ನು ಕಾಣ್ಬೋದಾಗಿದೆ. ಎಲೆಕ್ಟ್ರಿಕಲ್ ಶಾಪ್ ವೈರಿಂಗ್ ಆಗಿರ್ಬೋದು, ಬೇರೆ ಬೇರೆ ಪ್ಲಗ್ಗು, ಹೋಲ್ಡ್ರು ಸೇರಿದಂತೆ ರೈತರ ಪಂಪ್ಸೆಟ್ಗೆ ಬಳಕೆ ಆಗಿರುವಂತಹ ಎಲ್ಲ ಉಪಕರಣಗಳು ಕೂಡ ಯಾವ ರೀತಿ ಸುಟ್ಟು ಅದೇ ಸ್ಥಳದಲ್ಲಿ ಕರಕಲಾಗಿದ್ದಾವೆ ಅನ್ನುವಂಥದ್ದನ್ನು ನೋಡಬಹುದಾಗಿದೆ. ಇದು ಒಂದೇ ಶಾಪ್ ಅಲ್ಲ, ಇದರ ಜೊತೆಗೆ ಇನ್ನೂ 3 ಶಾಪ್ಗಳು ಕೂಡ ಇದೇ ಪರಿಸ್ಥಿತಿ ಒಳಗಾಗಿರುವಂಥದ್ದು. ಹಾಗಾದರೆ ಆ ಪರಿಸ್ಥಿತಿ ಏನಿದೆ ನೋಡೋಣ. ಒಂದು ಎಲೆಕ್ಟ್ರಿಕಲ್ ಶಾಪ್ ಯಾವ ರೀತಿ ಸುಟ್ಟು ಕರಕಲಾಗಿದೆ ಅನ್ನುವಂಥದ್ದನ್ನು ನೋಡಿದ್ವಿ. ಇನ್ನೊಂದು ಕಡೆ ಇಲ್ಲಿ ಆಯಿಲ್ ಮಿಲ್ ಕೂಡ ಸುಟ್ಟು ಕರಕಲಾಗಿದೆ ನೋಡ್ಬೋದು. ಈ ಆಯಿಲ್ ಮಿಲ್ಲಿನ ಪರಿಸ್ಥಿತಿ ಯಾವ ರೀತಿ ಆಗಿರುವಂಥದ್ದು. ಆಯಿಲ್ ತೆಗೆಯೋದಕ್ಕಾಗಿ ಇವರು ಸಾಕಷ್ಟು ಕುಸುಬಿಗಳನ್ನು ಇಲ್ಲಿ ಸಂಗ್ರಹ ಮಾಡ್ಕೊಂಡು ಇಟ್ಕೊಂಡಿದ್ದಾರೆ. ಆ ಕುಸುಬಿಗಳ ರಾಶಿ ರಾಶಿ ಕೂಡ ಎಲ್ಲವೂ ಸುಟ್ಟು ಕರಕಲಾಗಿರುವಂಥದ್ದು. ಅವರ ಯಂತ್ರೋಪಕರಣಗಳು ಕೂಡ ಈ ರೀತಿ ಸುಟ್ಟು ಕರಕಲಾಗಿರುವಂಥದ್ದನ್ನು ಕಾಣ್ಬೋದಾಗಿದೆ. ಶೇಂಗಾ, ಕುಸುಬಿ ಎಲ್ಲವೂ ಕೂಡ ಇವರು ಆಯಿಲನ್ನು ರೆಡಿ ಮಾಡಿ ಮಾರಾಟ ಮಾಡೋದಕ್ಕಾಗಿ ಇಟ್ಟಿರುವಂತಹದ್ದು ಎಲ್ಲವೂ ಕೂಡ ಸಂಪೂರ್ಣ ಸುಟ್ಟು ಕರಕಲಾಗಿ ಹೋಗಿದ್ದಾವೆ ನೋಡ್ಬೋದು. ಈಗಲೂ ಕೂಡ ಇನ್ನು ಸುಡುತ್ತಾ ಇದ್ದಾವೆ. ಅಂದರೆ ಬೆಂಕಿಯ ಕೆನ್ನಾಲಿಗೆ ಅದೆಷ್ಟರ ಪ್ರಮಾಣದಲ್ಲಿ ಇತ್ತು. ಅಗ್ನಿಶಾಮಕ ದಳದವರು ಬಂದು ಬೆಂಕಿಯನ್ನು ಆರಿಸಿ ಗಂಟೆಗಳ ಕಳೆದು ಹೋದರೂ ಕೂಡ ಈಗಲೂ ಇಲ್ಲಿ ಶಾಖದ ಪ್ರಮಾಣ ಕಡಿಮೆಯಾಗಿಲ್ಲ. ಈ ಆಯಿಲ್ ಮಿಲ್ಲಿನ ಪಕ್ಕದಲ್ಲಿಯೇ ಒಂದು ಹಾರ್ಡ್ವೇರ್ ಶಾಪ್ ಇದೆ. ಹಾರ್ಡ್ವೇರ್ ಶಾಪ್ನಲ್ಲೂ ಕೂಡ ಎಲ್ಲ ಸಾಮಗ್ರಿಗಳು ಕೂಡ ಸುಟ್ಟು ಕರಕಲಾಗಿ ಹೋಗಿರುವಂತಹ ದೃಶ್ಯಗಳನ್ನು ನೋಡ್ತಾ ಇದ್ದೀವಿ. ಹಾಗಾದ್ರೆ ಆಕಸ್ಮಿಕವಾಗಿ ಸಂಭವಿಸಿರುವಂತಹ ಅಗ್ನಿ ದುರಂತವೋ ಅಥವಾ ಶಾರ್ಟ್ ಸರ್ಕ್ಯೂಟ್ನಿಂದ ಆಗಿರುವಂಥದ್ದು ಅನ್ನುವಂತಹ ಅನುಮಾನಗಳಿದ್ವು. ಆದರೆ ಈ ಅನುಮಾನಗಳ ಮಧ್ಯದಲ್ಲಿಯೇ ಈ ಒಂದು ಆಯಿಲ್ ಮಿಲ್ಲಿನ ಮುಂಭಾಗದಲ್ಲಿ ನೋಡ್ಬೋದು, ಒಂದು ಕೋಳಿ ಅರ್ಧಂಬರ್ಧ ಸುಟ್ಟು ಬಿದ್ದಿರುವಂಥದ್ದನ್ನು ಕಾಣ್ಬೋದಾಗಿದೆ. ಈ ಕೋಳಿ ಸತ್ತು ಬಿದ್ದಿರುವ ಶೈಲಿ ಇದೆಯಲ್ಲ, ಇದು ಈ ಅಗ್ನಿ ದುರಂತದ ಬಗ್ಗೆ ಮತ್ತೊಂದು ಕಥೆಯೇ ಹೇಳ್ತಾ ಇದೆ. ಇಲ್ಲಿನ ಮಾಲೀಕರಿಗೆ ಬೇರೆಯದೇ ಅನುಮಾನ ಸೃಷ್ಟಿಯಾಗೋದಕ್ಕೆ ಕಾರಣ ಆಗಿರುವಂಥದ್ದು. ಹಾಗಾದ್ರೆ ಈ ಮಾಲೀಕರು ಏನು ಹೇಳ್ತಾರೆ ಅನ್ನುವಂಥದ್ದನ್ನ ಕೇಳೋಣ ಬನ್ನಿ.
ನಮ್ಗೆ ಇದು ಫೈರ್ ಬಗ್ಗೆದಾಗ ಶಾರ್ಟ್ ಸರ್ಕ್ಯೂಟ್ ಬಗ್ಗೆಕ್ಕಿಂತ ಹೆಚ್ಚಿಗೆ ಬೇರೆ ಅನುಮಾನ ಇದೆ.
ಏನು
ನಾವು ಬರೋಕ್ಕಿಂತ ಮೊದಲೇ 4 ಗಂಟೆ ಫೋನ್ ಬಂತು, ನಾವು ಹಿಂಗೆ ನಿಮ್ಮ ದುಕಾನ್ ಉರಿ ಹತ್ತದ ಬರ್ರಿ ಅಂತೇಳಿ. ನಾವು ಬಂದು ಶಟ್ರ್ ಓಪನ್ ಮಾಡೋಕ್ಕಿಂತ ಮೊದಲೇ ಇದು ಕೋಳಿ ಬಿದ್ದಿತ್ತು. ಕೋಳಿ ನೋಡೇ ಆಮೇಲೆ ದುಕಾನ್ ಶಾಪ್ ಓಪನ್ ಮಾಡ್ರು. ಯಾರೋ ಕಿಡಿಗೇಡಿಗಳು ಹಚ್ಚಿರ್ಬೋದು ಅಂತ ನಮ್ಗೆ ಅನುಮಾನ.
ತಮಗೇನು ಡೌಟ್ ಅನಿಸ್ತಾ ಇದೆ ಇಲ್ಲಿನ ಚಿತ್ರಣ ನೋಡಿದಾಗ?
ಇಲ್ಲಿ ಚಿತ್ರಣ ನೋಡಿದ್ರೆ ಇಲ್ಲಿ ಈ ಕೋಳಿ ಸತ್ತು ಬಿದ್ದುದು, ಈ ಅಕ್ಕಪಕ್ಕದಲ್ಲಿ ಯಾವುದೇ ಒಂದು ಚಿಕನ್ ಶಾಪ್ನೂ ಇಲ್ಲರಿ, ಮನೆಗಳ್ನೂ ಇಲ್ಲ, ಇಲ್ಲಿ ಯಾರು ಕೋಳಿ ಸಾಕಾಣಿಕೆ ಮಾಡೋರ್ನೂ ಇಲ್ಲ. ಆದರೆ ಇಲ್ಲಿ ಕೋಳಿ ಸತ್ತು ಬೀಳಬೇಕಾದ್ರೆ ಭೀ ಅದು ಸ್ವಲ್ಪ ಭಾಗದಾಗ ಸುಟ್ಟಿರ್ತಕ್ಕಂಥದ್ದು. ಅದಕ್ಕೆ ಏನಾದರೂ ಇಲ್ಲಿ ಅಗ್ನಿ ಹತ್ತಿತ್ತು ಅಂತಂದ್ರೆ ಭೀ ಅದು ಹೋಗಬೇಕಾಗಿತ್ತು. ಆಮೇಲೆ ಇದು ಮೇಜರ್ ಏನದ ಅಂತಂದ್ರೆ ಸಂಶಯ ಅದ ರೀ.
ಯಾವ ರೀತಿ ಸಮಸ್ಯೆ ಕಾಣ್ಲಾಗತ್ತಾರೆ ನಿಮ್ಗೆ?
ಏನು ಯಾವುದಾದ್ರೂ ಮಾಟ ಮಂತ್ರನೂ ಇರ್ಬೋದು, ಹೇಳೋಕ್ಕಾಗಲ್ಲ.
ಇದು ಇಲ್ಲಿನ ಮಾಲೀಕರು ಮತ್ತು ಸಾರ್ವಜನಿಕರು ಹೇಳ್ತಾ ಇರುವಂತಹ ಮಾತು. ಏಷ್ಯಾನೆಟ್ ಸುವರ್ಣ ನ್ಯೂಸ್ಗಾಗಿ Kalaburagi ಯಿಂದ ಕ್ಯಾಮ್ರಾ ಪರ್ಸನ್ ಇಂದ್ರ ಜೊತೆ ನಾನು ಶರಣಯ್ಯ ಹಿರೇಮಠ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.